ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ಇವರು ವೀಣಾ ಮಾಯ್ಲಂಗಿ. ಇವತ್ತು ಇವರ ಮನೆಯಲ್ಲಿ ಭಾರಿ ವಿಶೇಷ ನೋಡಿ. ವಿದ್ಯಾರ್ಥಿನಿಯರು ನಮ್ಮ ಕಾಲೇಜು GFGCW Balmatta Mangaluru, ಇಲ್ಲಿಯ BCA ವಿದ್ಯಾರ್ಥಿನಿಯರು. ಆಹಾ, ಇವರ ಸಂಭ್ರಮ ನೋಡಿ. ಇದು ನಮ್ಮ ಡಿಪಾರ್ಟ್ಮೆಂಟಿನ colleagues, ನಾವು ಐವರು, ಹಾಗೆ 21 ವಿದ್ಯಾರ್ಥಿನಿಯರು ಬಂದಿದ್ದೇವೆ ವೀಣಾ ಮೇಡಮಿನ ಮನೆಗೆ. ವೀಣಾ ಮತ್ತು ನಾವು ಒಂದೇ ಕಾಲೇಜಲ್ಲಿ colleagues. ನಮಗೆ ಒಂದು ಪ್ರೀತಿ ಆಹ್ವಾನ ಅವರಿಂದ, ಒಮ್ಮೆ ಬನ್ನಿ ನಮ್ಮ ಊರಿಗೆ ಎಂದು. ಈಗ ಆಟಿ ಅಂದರೆ ಜುಲೈ 24. ನೋಡಿ, ಇಡೀ ಭೂಮಿ ತಾಯಿ ನೀರಿನಲ್ಲಿ ಮುಳುಗಿ ಮಿಂದು ಎದ್ದಿದ್ದಾಳೆ. ಹಳ್ಳ ಕೊಳ್ಳಗಳು ತುಂಬಿವೆ,
ಅದು ಹೀಗೆ ಇತ್ತಂತ.
ನೀರು ತೊರೆಗಳು ಹರಿಯುತ್ತಿದೆ, ಸುತ್ತಲೂ ಹಸಿರಿನಿಂದ ನಳನಳಿಸುತ್ತಿದೆ. ಆಹಾ, ಸುಂದರವಾದ ಭೂಮಿ ಸಂತೃಪ್ತಿಯಿಂದಿದೆ. ಇಂತಹ ಒಂದು ಸುಂದರ ಪರಿಸರಕ್ಕೆ ನಮ್ಮನ್ನು ಪ್ರೀತಿಯಿಂದ ಕರೆದಿದ್ದಾರೆ ವೀಣಾ ಮಾಯ್ಲೆಂಗಿ. ಕಾಸರಗೋಡು ತಾಲೂಕು ಪೆರ್ಲದ ಸಮೀಪ ಅಡ್ಕ ಸ್ಥಳದ ಹತ್ತಿರ ಇವರ ಮನೆ. ಇವರ ಮನೆಯ ಹತ್ತಿರದಲ್ಲಿಯೇ ಅಡ್ಕ ಸ್ಥಳದ ಸೀರೆ ಹೊಳೆ ಹರಿಯುತ್ತದೆ. ಕಿಜೆಕ್ಕಾರು ಹತ್ತಿರ ಮಾಯ್ಲೆಂಗಿ. ಈ ಒಂದು ಸುಂದರವಾದ ಅಡಿಕೆ ತೋಟಗಳಿಂದ ಕೂಡಿದಂತಹ, ತೊರೆಯಿಂದ ನೀರು ಹರಿಯುತ್ತಿರುವಂತಹ ಸಮೃದ್ಧವಾದ ಭೂಮಿ, ಕೃಷಿ ಭೂಮಿ. ಈ ಥರ ತೋಟದ ನಡುವಿನಲ್ಲಿ ನಡೆಯುತ್ತಾ ಹೋದಾಗ ಆಹಾ, ನಮಗಂತೂ ಮಂಗಳೂರಿನಿಂದ ಹೋದವರಿಗೆ ವಾವ್ ಎನಿಸಿದ್ದು ಸುಳ್ಳಲ್ಲ. ನೋಡಿ, ಇದೊಂದು ವಿಶೇಷ ತರಕಾರಿ, ಇದು ಕಾನಕಲ್ಲಟೆ ಎಂದು ಹೇಳುತ್ತೇವೆ.
ಇದರದ್ದೊಂದು ಮಜ್ಜಿಗೆ ಹುಳಿ ಮಾಡ್ತೇವೆ ಸರ್ ನಾವು.
ಇದು ತೋಟದ ಮಧ್ಯದಲ್ಲೇ ಇತ್ತು. ಹಾಗೆ ಅದನ್ನು ನೋಡುತ್ತಾ ನೋಡುತ್ತಾ ನೋಡಿ, ಹಲಸಿನಕಾಯಿ ಗಾಳಿ ಮಳೆಗೆ ಕೆಳಗೆ ಬಿದ್ದಿದೆ. ಇದು ಒಳ್ಳೆಯದಿರಬಹುದೇ ಏನು ಅಂತ ಮಾತಾಡ್ತಾ ಮುಂದೆ ಸಾಗಿದೆವು. ಹೀಗೆ ಅಡ್ಕ ಸ್ಥಳದ ಹತ್ತಿರ ಇರುವಂತಹ ನಲ್ಕದಿಂದ ನಡೆಯುತ್ತಾ ಈ ದಾರಿಯಲ್ಲಿ ಬರುತ್ತಿದ್ದೇವೆ. ನೋಡಿ, ಅವರ ಮನೆ ಕಾಣಿಸುತ್ತಿದೆ. ಸುಂದರವಾದ ಹಳ್ಳಿಯ ಪರಿಸರದಲ್ಲಿ ಸಮೃದ್ಧಿಯ ಜೀವನ, ಅದರಲ್ಲಿ ಸುಂದರವಾದ ಹಳೆಯ ಕಾಲದ ಹಂಚಿನ ಮನೆ. ಇಂತಹ ಒಂದು ಪರಿಸರ. ಆಹಾ, 21 ವಿದ್ಯಾರ್ಥಿನಿಯರು, ಐವರು ನಾವು ಲೆಕ್ಚರರ್ಸ್, ಹೀಗೆ ಎಲ್ಲರೂ ಬಂದು ಸೇರಿದೆವು.
ಮಕ್ಕಳ ಉತ್ಸಾಹವಂತೂ ಮೇರೆ ಮೀರಿತ್ತು.
ಹೌದಾ? ಎಲ್ಲಿ ಅದು? ಅದು ಹಾಳಾದ ಮನೆ. ಈ ಸರ್ತಿ ಶ್ರೇಯ ಬಂದದ್ದು ಖುಷಿ ಆಯ್ತು.
ಅಬ್ಬಾ.
Technical, untechnical, anything is okay. All girls. ಮದುವೆ ಆಗ್ಲಿ ಆಗದಿರ್ಲಿ, ಮದುವೆ ಆದ್ರೆ ಸಹ ಎಷ್ಟು ಸಮಯ ಆಗ್ತದೆ, ಅಷ್ಟು ದಿನ ಹೋಗ್ಬೇಕು. ಮತ್ತೆ ಅಂದ್ರೆ
ಲೆಕ್ಚರ್ ಅಲ್ವೇ, ಉಪದೇಶ ಅಂತೂ ನಡೆಯುತ್ತಾ ಇತ್ತು. ಮಕ್ಕಳಂತೂ ಹಾಡಿದರು, ಕುಣಿದರು, ಮಾತನಾಡಿದರು. ನೋಡಿ, ಸುತ್ತಮುತ್ತ ನೋಡಿದರು. ಆಹಾ, ಅವರಿಗಂತೂ ಈ ಒಂದು ಚಂದದ ಮನೆ, ಅದರ ಪರಿಸರ ಎಷ್ಟೊಂದು ಖುಷಿ ಆಯ್ತೆಂದರೆ, they enjoyed like anything.
ಮುಗೀತು. ಹೇಗಾಯ್ತಂತ ಎಕ್ಸಾಮ್ ಎಲ್ಲ?
ಇಷ್ಟೊಂದು ಜನ ಬಂದಿದ್ದು ಮನೆಯವರಿಗಂತೂ ಭಾರಿ ಸಂಭ್ರಮ. ಅತ್ತೆಮ್ಮ ಕಣ್ಣಿನ ಆಪರೇಷನ್ ಆಗಿತ್ತು. ಮನೆ ಯಜಮಾನರು ಗಂಡರಾಜ್ ಸರ್.
ಇದನ್ನು
ಹಳೆ ಕಾಲದ ಹಳ್ಳಿ ಮನೆ ಅಂದರೆ ಕೇಳಬೇಕೆ?
ಅಲ್ಲಾಡುದಿಲ್ಲ?
ಏನುಂಟು ಏನಿಲ್ಲ ನೋಡಿ. ಬೀಸುವ ಕಲ್ಲು,
ಇದೆಲ್ಲ ನೋಡಿದ್ದೀರಾ ನೀವು?
ತೂಗುವ ದಡೆ, ಇಂಥದ್ದೆಲ್ಲ ನೋಡಿದರು, ವೀಕ್ಷಿಸಿದರು.
ನಮ್ಮ ನಾವು ಸಣ್ಣದಿರೋ
ರುಚಿ ರುಚಿಯಾದ ಅಡುಗೆ ಅಂತೂ ಆಗಲೇಬೇಕಲ್ಲ. ಏನೇನೋ ಪ್ಲ್ಯಾನ್ ಮಾಡಿಕೊಂಡಿದ್ರು, ನೋಡೋಣ ಏನೆಲ್ಲ ಇದೆ ಎಂದು. Wow, it is a fried rice, gobi manchuri, ಏನುಂಟು ಏನಿಲ್ಲ. ಆಹಾ ಆಹಾ, ಭೂರಿ ಭೋಜನವೇ ರೆಡಿಯಾಗಿತ್ತು ನೋಡಿ. ಹೋಳಿಗೆ, ಪಾಯಸ, ಕೋಸಂಬರಿ, ಸಾಂಬಾರು, ಮಜ್ಜಿಗೆ ಹುಳಿ, ಪಲ್ಯ, ಚಟ್ನಿ, ಏನುಂಟು ಏನಿಲ್ಲ. ವಾವ್ ವಾವ್, ಓಹೋ, ರಸಾಯನ, ಶಾವಿಗೆ, ಎಷ್ಟೊಂದು ತಯಾರಿ, ಎಷ್ಟೊಂದು ತಯಾರಿ. ಆಹಾ, ಇನ್ನು ಊಟ ಕೊಡೋದೊಂದೇ ಬಾಕಿ. ಕೆಳಗೆ ಚಾಪೆ ಹಾಕಿ ಬಾಳೆಲೆಯಲ್ಲಿ ಊಟ. ವಾವ್. ಕ್ಲಾಸ್ಮೇಟ್ಸ್ ಎಲ್ಲ ಒಟ್ಟಿಗೆ ಸೇರಿ ಈ ಥರ ಒಟ್ಟಿಗೆ ಕೂತು ಊಟ ಮಾಡೋದು ಎಂಥ ಗಮ್ಮತ್ತಲ್ವೇ? 21 ಜನ students, ಐದು ಜನ colleagues, ಒಟ್ಟು 26 ಜನ ಮತ್ತು ಮನೆಯವರು. ಕೊನೆಯ ವರ್ಷದ BCA ವಿದ್ಯಾರ್ಥಿಗಳು. ಅವರಿಗೆ ಅವರ ಫ್ರೆಂಡ್ಸ್ ಬೇರೆ ಬೇರೆ ಆಗುವುದೊಂದು ಬೇಜಾರವಿದ್ದರೆ, ಈ ಥರ ಒಮ್ಮೆ ಒಟ್ಟಿಗೆ ಬರುವ ಅವಕಾಶ ಸಿಕ್ಕಿದ್ದು ಅದೃಷ್ಟವೇ ಸರಿ. ನೋಡಿ, ಎಷ್ಟೊಂದು ಆಟ ಆಡಿದರು, ಮಾತನಾಡಿದರು, ಎಂಜಾಯ್ ಮಾಡಿದರು. ಇದನ್ನು ಒದಗಿಸಿಕೊಟ್ಟಂತಹ ವೀಣನಿಗೆ ಸಾವಿರ ಸಾವಿರ ನಮನಗಳು. ನೋಡಿ, ಇವರಂತೂ ವೀಣಾ ಮ್ಯಾಮನ್ನು ಮರಿಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಎಂಜಾಯ್ ಮಾಡಿದರು. ನಮ್ಮ ಡಿಪಾರ್ಟ್ಮೆಂಟ್ ಎಲ್ಲರೂ ಬಂದಿದ್ದೆವು. Teeja madam, Anushree, Veena, Ravindra sir.
ಹಂಗೆ ಆಗ ಸರಿ ದಪ್ಪ.
ಗಮ್ಮತ್ತು ಊಟ ಆಗಿ ಈಗ ತೋಟ ತಿರುಗೋಣ. ಇಲ್ಲಿ ಮೇಲೆ ಗುಡ್ಡದಲ್ಲಿ ಬೇರೆ ಬೇರೆ ಥರದ ಹಣ್ಣಿನ ಗಿಡಗಳನ್ನು ಹಾಕಿದ್ದಾರೆ ಅಂತೆ. ಹಾಗೆ ಇದು ನೋಡಿ, ಲಕ್ಷ್ಮಣ ಫಲ, ಇದರ ಗಿಡಗಳಿವೆ ಅಂತೆ. ಲಕ್ಷ್ಮಣ ಫಲ ಬಹಳ ಒಳ್ಳೆಯದು, ಕ್ಯಾನ್ಸರಿನವರಿಗೆ ಇದು ಔಷಧಿಯಂತೆ. ಹಾಗೆಯೇ ರಾಂಬುಟಾನ್, ಡುರಿಯಾನ್, ಲಾಂಗಾನ್ ಇಂತಹ ಬೇರೆ ಬೇರೆ ಹಣ್ಣಿನ ಗಿಡಗಳನ್ನು ಇಲ್ಲಿ ತೋಟ ಮಾಡಿದ್ದಾರೆ.
ಇದು ದುರಿಯನ್, ಮತ್ತೆ ಅದು ಬೇರೆ ಬೇರೆ ಹಲಸು.
ಅದನ್ನೆಲ್ಲ ನೋಡುತ್ತಾ ನೋಡುತ್ತಾ ನಾವು ಗುಡ್ಡದ ಒಂದು ಬದಿಗೆ ಬಂದೆವು.
ಇಲ್ಲಿ ಪೈಪೆಲ್ಲ ನೋಡಿದಲ್ಲಿ ಹೂವು ಏನೋ ಆಗಿದೆ.
ಪ್ರಕೃತಿಯ ಸೌಂದರ್ಯವೇ ಅದು. ನೋಡಿ, ಪ್ರಕೃತಿಯಲ್ಲಿ ಒಂದಾಗಿ ಬೆರೆದಂತಹ ನಮ್ಮ ಒಂದು ಖುಷಿ ಹೇಳತೀರದು. ಇಂತಹ ಒಂದು ಸುಂದರ ಜಾಗದಲ್ಲಿ ಪ್ರಕೃತಿಯ ನಡುವೆ ಒಂದು ದಿನ.
ಜೇನು ಪೆಟ್ಟಿಗೆ. ಇದು ಭೂತದ ಬಗ್ಗೆ ಅಡುಗೆ ಮಾಡುವಂತಹ ಜಾಗ. ಇದು ಗಜನಿಂಬೆ, ದೊಡ್ಡ ಗಾತ್ರದ ನಿಂಬೆ ಹಣ್ಣು.
ಅದು ಲಿಂಬು, ದೊಡ್ಡ ಲಿಂಬು ಅಷ್ಟೇ.
ಹೀಗೆ ಎಲ್ಲವನ್ನು ನೋಡಿದೆವು. ಇಂತಹ ಸುಂದರವಾದ ಮಳೆಗಾಲದ ಒಂದು ಪ್ರಕೃತಿಯ ನಡುವಿನ ಒಂದು ದಿನ. ಈ ಸಮಯದಲ್ಲಿ ಸಿಗುವಂತಹ ಒಂದು ವಿಶೇಷ ಕಾಡು ತರಕಾರಿ ಕಾನಕಲ್ಲಟೆ. ಇದರಿಂದ ನಾವು ಮಜ್ಜಿಗೆ ಹುಳಿ ಮಾಡುತ್ತೇವೆ. ಇದು ಹೊಟ್ಟೆ ಹುಳಗಳಿಗೆಲ್ಲ ಬಹಳ ಒಳ್ಳೆಯದಂತೆ. ಅದನ್ನು ವಿಡಿಯೋ ಮಾಡಿ ತರುತ್ತೇನೆ. ಹಾಗೆಯೇ ತೋಡಿನಲ್ಲಿ ಹರಿಯುವಂತಹ ನೀರಿನಲ್ಲಿ ಆಟ ಆಡಿದೆವು, ಫೋಟೋ ತೆಗೆಸಿಕೊಂಡೆವು, ಹಾಗೆ ಸುತ್ತಾಡಿ ಎಂಜಾಯ್ ಮಾಡಿದೆವು. ಆಹಾ, ಸುಂದರವಾದ ಇಂಥ ವಾತಾವರಣ, ಸುಂದರವಾದ ದಿನ, ಒಳ್ಳೆಯ ಸಖ್ಯ. ನಾವು colleagues, students, lecturers ಇಂತಹ ಹಳ್ಳಿಯ ತಂಪಾದ ವಾತಾವರಣದಲ್ಲಿ ಎಂಜಾಯ್ ಮಾಡಿದೆವು. ಮಂಗಳೂರಿನ ಪೇಟೆಯಿಂದ ಇಂಥ ಊರಿಗೆ ಬಂದಾಗ ಸಿಗುವಂತಹ ಒಂದು ಖುಷಿಯೇ ಬೇರೆ. ಮನೆ ಖರ್ಚಿಗೆ ಹಾಗೂ ಸ್ವಲ್ಪ ಡಿಪೋಕ್ಕೆ ಹಾಕುವಷ್ಟು ಹಾಲು ಕೊಡುವಂತಹ ನಂದಿನಿ ಎಷ್ಟು ಚೆನ್ನಾಗಿದ್ದಾಳೆ. ಇವಳವಳ ಮಗಳು. ಎರಡು ಒಂದು ಹಸು, ಒಂದು ಕರು ಇದೆ ಇಲ್ಲಿ.
ಚಂದ ಇದ್ದಲ್ಲ ಇದು.
ಇದೊಂದು ತಾವರೆ ನೋಡಿ, ಇದು ಅವರ ಪಕ್ಕದ ಮನೆಯಲ್ಲಿ. ಹಳ್ಳಿಯಲ್ಲಿದ್ದರೂ ಏನೆಲ್ಲ ಸಾಧಿಸಬಹುದು ಎನ್ನುವುದಕ್ಕೆ ಇವರೇ ಉದಾಹರಣೆ. ಇವರು ತಾವರೆ ಕೃಷಿ ಮಾಡಿ ಅದನ್ನು ಎಲ್ಲರಿಗೂ ಆನ್ಲೈನ್ ಮುಖಾಂತರ ಬಟವಾಡೆ ಮಾಡುತ್ತಾರೆ. ಹೀಗೆ ಇಡೀ ದಿನ ಸುತ್ತಾಡಿ, ಆಟವಾಡಿ, ಕುಣಿದು, ತಿಂದು, ಮಾತನಾಡಿ, ಆಹಾ, ಸುಂದರವಾದ ದಿನ, ನೆನಪಿನಲ್ಲಿ ಸದಾ ಉಳಿಯುವಂಥದ್ದು. ನೋಡಿ, ಇಂತಹ ಒಂದು ಸುಂದರ ಪರಿಸರ, ಎಷ್ಟೊಂದು ದೂರದವರೆಗೆ ಈ ಪರ್ವತದ ಶ್ರೇಣಿಗಳು, ಅದರಲ್ಲಿರುವ ಸೌಂದರ್ಯ ಆಸ್ವಾದಿಸಿದರೆ ಗೊತ್ತಾಗುವಂತಹದ್ದು. ಇಂತಹ ಒಂದು ಅವಕಾಶ ಮಾಡಿಕೊಟ್ಟಂತಹ ವೀಣಾ ಮೇಡಮಿಗೆ ಪುನಃ ದೊಡ್ಡ ಸಲಾಂ. ನಾವಂತೂ ಎಲ್ಲರೂ ಒಳ್ಳೆ ಎಂಜಾಯ್ ಮಾಡಿದೆವು. ಇದು ನಮಗೆ ಒಂದು ದಿನದ ಪಿಕ್ನಿಕ್ನಂತೆ ಅನಿಸಿತು. ಈ ಸುಂದರವಾದ ಪ್ರಕೃತಿಯಲ್ಲಿ ನಾವು ಇಂಚಿಂಚು ನೋಡಿದೆವು, ಆನಂದ ಪಟ್ಟೆವು. ಹೀಗೆ ಮತ್ತೆ ಎಲ್ಲರೂ ಅವರವರ ಮನೆಗೆ ಮರಳುವ ಸಂಭ್ರಮ.
ಹಾ.
ಸುನೀತಾ ಬಸ್, ಸುನೀತಾ ಬಸ್ ಇವರು ಹೇಳ್ತಾ ಇರ್ತಾರೆ. ಅದೇ ಬಸ್. ಹಾ, ಅದೇ ಅದೇ ಅದೇ.
ಬಾಯ್.
ನಮ್ಮನೆ.
ನೆನಪಿನ ಬುತ್ತಿಯಲ್ಲಿ ಎಲ್ಲ ಸವಿ ನೆನಪನ್ನು ಬಚ್ಚಿಟ್ಟು ಎಲ್ಲರೂ ಅವರವರ ಮನೆಗೆ ನಡೆದೆವು. ಈ ಒಂದು ದಿನದ ನೆನಪನ್ನು ವಿಡಿಯೋ ಮಾಡಿ ತಂದಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.